ಎಲ್ಲರಿಗೂ thank you, ಯಾರ್ಯಾರು ಬಂದು ಇವತ್ತು ಸಪೋರ್ಟ್ ಮಾಡಿದ್ದೀರಾ. ನನಗೆ ಆ್ಯಕ್ಚುಲಿ ಸಿನಿಮಾಕ್ಕಿಂತ ಇದೆಲ್ಲ ಏನು ಬದುಕ್ತಿದ್ದೀನಿ ಇದೆಲ್ಲ ಕನ್ಸು ಅನ್ಸುತ್ತೆ. Because ಒಂದಿನ ಕನ್ಸು ಕಂಡು ಓಕೆ ನಾನು ಈ ಥರ ಒಂದು ಆ್ಯಕ್ಟರ್ ಆಗ್ತೀನಿ, ನಾನು ಜನಗಳು ನನ್ನ ಥಿಯೇಟ್ರಲ್ಲಿ ನೋಡ್ತಾರೆ ಅಂತ ಒಂದು ಕನ್ಸು ಬಂದಿದ್ದು. ಇವತ್ತು ಇದೆಲ್ಲ ನೋಡ್ತಿರ್ಬೇಕಾದ್ರೆ ನನಗೆ ಒಂದು ಕನ್ಸು ಅನ್ಸುತ್ತೆ. ಸಿನಿಮಾ ಹೇಗಿದೆ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, because ನಂದೇನಿದೆ ನಾನು ಕೆಲಸ ಮಾಡಾಗಿದೆ, ಅದನ್ನು ಜನ ಹೇಳಬೇಕು. ಆ್ಯಂಡ್ ಆ ರೆಸ್ಪಾನ್ಸ್ ನೀವೇ ನೋಡ್ತಿದ್ದೀರಾ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ಜಾಸ್ತಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿ, ಇನ್ನೊಂದಷ್ಟು ಜನಕ್ಕೂ ಅದರಿಂದ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮಗಂತೂ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. Thank you.
Rakesh Raj ಅಂತ. ಸೊ ಭರ್ಜರಿ ಗಂಡಲ್ಲಿ ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ. ಸೊ ಸಿನಿಮಾ ಇವಾಗ ತಾನೇ ನೋಡಿದ್ದೀರಾ, ಚೆನ್ನಾಗಿ ಎಲ್ಲ ಖುಷಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ, ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ ಅಂತೆಲ್ಲ. ಸೊ ಒಂದು ರಿಕ್ವೆಸ್ಟು ನನ್ನ ಕಡೆಯಿಂದ, ಹೊಸಬ್ರು ನಾವೆಲ್ಲ, ಸೊ ದಯವಿಟ್ಟು ಸಿನಿಮಾಗೆ ಮೊದಲನೇ ವಾರದಲ್ಲೇ ಬಂದು ಥಿಯೇಟ್ರಲ್ಲಿ ನೀವು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Because ನೀವು ಬಂದು ಇವಾಗ ನಮಗೇನು ಕೊಡೋ ಒಂದು 2 ಅವರ್ ಇದೆಯಲ್ಲ, ಸೊ ನಮಗೆ ಡೆಫಿನೆಟ್ಲಿ ಇನ್ನೊಂದು ಎರಡರಿಂದ ಅಥವಾ 3 ಸಿನಿಮಾ ಮೈಲೇಜ್ ಅಂತೂ ಸಿಗುತ್ತೆ. ಸೊ ನಾನು ನಿಮಗೆಲ್ಲ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ ದಟ್ ಬನ್ನಿ ಸಿನಿಮಾ ನೋಡಿ, ಡೆಫಿನೆಟ್ಲಿ ನೀವು ಎಂಜಾಯ್ ಮಾಡ್ತೀರಾ. ಸಾಂಗ್ಸ್ ಬಗ್ಗೆ ಎಲ್ಲರೂ ತುಂಬ ಚೆನ್ನಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ, ಖುಷಿ ಆಗ್ತಾ ಇದ್ದಾರೆ. ಸೊ ಇದೇ ಥರ ಹೊಸಬ್ರ ಸಿನಿಮಾಗಳಿಗೆ ಅವಕಾಶ ಕೊಡಿ, ಮುಂದೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಮತ್ತೆ ನಿಮ್ಮನ್ನ ಬಂದು ಭೇಟಿ ಆಗೋ ಥರ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. Again thank you, thank you very much. ಎಲ್ಲರೂ ಬಂದು ಸಿನಿಮಾನ ನೋಡಿ. Thank you.